ತುಂಬ ಅದ್ಭುತವಾಗಿ ಬೆಂಗಳೂರು ನಗರದ ಒಂದು ಪ್ರವಾಸೋದ್ಯಮದಲ್ಲಿ ಹೊಸ ಬದಲಾವಣೆ ತರುವಂಥ ಒಂದು ಪ್ರಯತ್ನವನ್ನು ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಯವರು ಮಾಡಿರ್ತಕ್ಕಂಥದ್ದು ಉತ್ತಮ ಪ್ರಯತ್ನ. ಅವರಿಗೆ ನಾನು ನಾಗರಿಕರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಇಲ್ಲಿ 3 ಅಂಬಾರಿ ಅಂತಕ್ಕಂಥ ಬಸ್ಸನ್ನು ಬಿಟ್ಟಿದ್ದಾರೆ. ಅಂಬಾರಿ ಅಂತಂದರೆ ಆ ಮೈಸೂರಿನ ಅಂಬಾರಿ ಅಲ್ಲ, ಇದು ಕೆಳಗಡೆ ಈ ರೀತಿಯ ಸೀಟಿನ ವ್ಯವಸ್ಥೆ ಮಾಡಿರ್ತಾರೆ, ಮೇಲ್ಗಡೆ ಓಪನ್ ಯಾವುದೇ ರೀತಿಯ ಇದಿರಲ್ಲ, ಹೊರಗಡೆ ನಿಂತ್ಕೊಂಡು ನೋಡುವಂಥ ಬೆಂಗಳೂರು ನಗರದ ಪರಿಸರ. ಇವತ್ತು 3 ಬಸ್ಸುಗಳನ್ನು ಬಿಟ್ಟಿದ್ದಾರೆ. ಅದು ಬೆಂಗಳೂರಿನ ಹೃದಯ ಭಾಗದಲ್ಲಿ ಸುಮಾರು 4 ಕಿಲೋಮೀಟರ್ ಪ್ರವಾಸ ಮಾಡುವಂಥದ್ದು. 180 ರೂಪಾಯಿ ಟಿಕೆಟನ್ನು ತೆಗೆದುಕೊಂಡು ಒಂದು ಬ್ಯಾಂಡನ್ನು ಹಾಕ್ತಾರೆ. ಆ ಬ್ಯಾಂಡ್ ತೋರಿಸಿದ್ರೆ ಈ ಬಸ್ಸುಗಳು ಸರ್ಕ್ಯುಲರ್ ಓಡಾಡ್ತಾ ಇರುತ್ತೆ, ಯಾವ ಬಸ್ಸಲ್ಲಿ ಬೇಕಾದ್ರೂ ಹತ್ಕೋಬೋದು. ಒಂದು ದಿನದ ಒಂದು ಕಾರ್ಯಕ್ರಮ ಇದು. ಇಲ್ಲಿಂದ ಹಡ್ಸನ್ ಸರ್ಕಲು, ಕಾರ್ಪೊರೇಷನು, ವಿಧಾನಸೌಧ, ಲಾಲ್ಬಾಗ್ ಈ ರೀತಿ ಅಷ್ಟೇ ಈ ಒಂದು ಪರಿಮಿತಿಯಲ್ಲಿ ಓಡಾಡ್ತಾ ಇದೆ. ನನಗನ್ಸಿದ್ದು ಏನಪ್ಪ ಅಂದರೆ, ಈ ಬಸ್ಸುಗಳನ್ನು ಬೆಂಗಳೂರಿನ ಪ್ರಮುಖ ತಾಣಗಳಿಗೆ ಬಿಡಬೇಕಾಗಿತ್ತು. ಒಂದು ದಿನದ ಪ್ರವಾಸದ ಆಯೋಜನೆ ಮಾಡಿಕೊಂಡು ಒಂದು 250-300 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು ಸಹ ಬೆಂಗಳೂರಿನ ಪ್ರಮುಖ ಕೇಂದ್ರಗಳು ಲಾಲ್ಬಾಗ್ ಇರ್ಬೋದು, ದೊಡ್ಡ ಗಣೇಶ ಇರ್ಬೋದು, ಅಥವಾ ಗವಿಗಂಗಾ ದೇವಸ್ಥಾನ ಇರ್ಬೋದು, ಈ ರೀತಿಯ ಬೆಂಗಳೂರಿನ ಇನ್ನೊಂದು ಕಲ್ಪನೆಯನ್ನು ಸೃಷ್ಟಿ ಮಾಡುವಂಥ ಪ್ರವಾಸೋದ್ಯಮವಾಗಿ ಪರಿವರ್ತನೆ ಆಗಬೇಕಾಗಿತ್ತು. ಮುಂದಿನ ದಿನಗಳು ಮಾಡ್ಬೋದು ಅಂತಕ್ಕಂಥ ಅನಿಸಿಕೆ ನನ್ನದಿದೆ. ಬಸ್ಸುಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈ ಬಸ್ಸುಗಳ ಚೆನ್ನಾಗಾಗಿದ್ರೆ ಅದು ಓಡಾಡೋ ರಸ್ತೆಗಳು ಸರಿಯಾಗಿದೆಯಾ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಯಾಕೆಂದರೆ ನಾವಿವತ್ತು ರಸ್ತೆಗಳೇ ಇಲ್ಲ, ರಸ್ತೆಗಳೆಲ್ಲ ಒಡೆದು ಹಳ್ಳದಿಣ್ಣೆಯಾಗಿ ಗುಂಡಿ ಬಿದ್ದೋಗಿದೆ. ಇದು ಗ್ರೇಟರ್ ಬೆಂಗಳೂರು ಅಂತ ಹೇಳೋ ಹೆಸರಲ್ಲಿ ಬರೀ ಗುಂಡಿಮಯವಾಗಿರ್ತಕ್ಕಂಥ ಬೆಂಗಳೂರು ನಗರದಲ್ಲಿ ಈ ಬಸ್ಗಳು ಬರೋ ಅಂಥವ್ರು ಯಾರು ನಮ್ಮ ಲೋಕಲ್ ಅವ್ರು ಬಂದರೂ ಸಹ ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮಿಗಳು ಬರ್ತಾರೆ ಇಲ್ಲಿ. ಯಾಕೆಂದರೆ ಬರೋ ಅಂಥವ್ರು ಅಂತಾರಾಷ್ಟ್ರೀಯ, ಯಾಕೆಂದರೆ ಬೆಂಗಳೂರು ನಗರ ಇಡೀ ವಿಶ್ವಕ್ಕೆ ಒಂದು ರೀತಿಯ ಜ್ಞಾನದ ಹರಿವನ್ನು ಕೊಡ್ತಕ್ಕಂಥ ನಗರ. ಈ ನಗರಕ್ಕೆ ಬಂದಾಗ ಈ ಪ್ರವಾಸೋದ್ಯಮದಲ್ಲಿ ರಸ್ತೆಗಳು ನೋಡಿದಾಗ ನಮಗೆ ಅಸಹ್ಯ ಆಗೋಗುತ್ತೆ. ಯಾಕೆ ನಾವು ಅಂತಾರಾಷ್ಟ್ರೀಯ ಗುಣಮಟ್ಟದ ಬಗ್ಗೆ ಮಾತಾಡ್ತೀವಿ, ಆದರೆ ನಾವು ರಸ್ತೆಗಳೆಲ್ಲ ನಾವು ತುಂಬ ಕೆಳಮಟ್ಟ, ಕಳಪೆ ಅಂತಂದರೆ ಕಳಪೆಗಿನ್ನ ಕಳಪೆ, ಅದಕ್ಕಿಂತ ಕೆಳಮಟ್ಟ ಹೊಟ್ಟೋಗಿದೆ. ಅದರ ಇಂಪ್ರೂವ್ಮೆಂಟ್ ಮಾಡಿ ಈ ಬಸ್ಗಳನ್ನು ಬಿಟ್ಟಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಇಲ್ಲಿ ಕೂತ್ಕೊಳ್ತಕ್ಕಂಥ ಅಂತಾರಾಷ್ಟ್ರೀಯ ಪ್ರವಾಸಿಗರು ಬಂದು ರಸ್ತೆಗಳು ನೋಡಿದಾಗ ಈ ಬೆಂಗಳೂರು ನಗರದ ಮೇಲೆ ಯಾವ ರೀತಿ ಅವರ ಅಭಿಪ್ರಾಯ ಬರುತ್ತೆ ಅಂತಕ್ಕಂಥದ್ದು. ಸರ್ಕಾರಕ್ಕೆ ಎರಡು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಬಸ್ಸನ್ನು ಬಿಟ್ಟಿರ್ತಕ್ಕಂಥ ಸಂತೋಷ, ಬೇರೆ ಬೇರೆ ಡೆಸ್ಟಿನಿಗಳಲ್ಲಿ ಬಿಡಿ. ಮತ್ತು ಬೆಂಗಳೂರು ಒಂದೇ ಅಲ್ಲ, ಪ್ರಮುಖ ನಗರಗಳಾಗಿರ್ತಕ್ಕಂಥ ಮೈಸೂರು, ಹುಬ್ಬಳ್ಳಿ, ಬೆಳಗಾಮು, ದಾವಣಗೆರೆ ಇಂಥ ಪ್ರದೇಶ, ಚಿತ್ರದುರ್ಗ ಇಂಥ ಪ್ರದೇಶಗಳಿಗೆ ಈ ಬಸ್ಸುಗಳನ್ನು ವ್ಯವಸ್ಥೆ ಮಾಡಿ, ಎಲ್ಲೇ ಬಿಟ್ಟರೂ ಸಹ ಅದಕ್ಕೆ ಪೂರಕವಾದ ರಸ್ತೆ ವ್ಯವಸ್ಥೆಯನ್ನು ಮಾಡಿ, ಮತ್ತು ಬೇರೆ ಫೆಸಿಲಿಟೀಸ್, ಬರೀ ಬಸ್ ಬಿಡೋದು ಸಾಧ್ಯ ಇಲ್ಲ, ಇಲ್ಲಿರ್ತಕ್ಕಂಥ ಒಂದು ರೀತಿಯ ಫಸ್ಟ್ ಏಡ್ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಮತ್ತು ಎಮರ್ಜೆನ್ಸಿ, ಹೆಲ್ತ್ ಎಮರ್ಜೆನ್ಸಿ ಆಗುವಂಥ ಒಂದು ರೀತಿಯ ನಂಬರ್ಗಳಿರುವಂಥದ್ದು, ಅದನ್ನೆಲ್ಲ ಮಾಡಿದಾಗ ಅದು ಪರಿಪೂರ್ಣ ಒಂದು ಟೂರಿಸಮ್ ಪ್ಯಾಕೇಜ್ ಅಂತ ಅನಿಸುತ್ತೆ. ಅದು ಪ್ರಯತ್ನ ಮಾಡಿದರೆ ಮುಂದಿನ ದಿನಗಳಲ್ಲಿ ಡೆವಲಪ್ಮೆಂಟ್ ಮಾಡ್ಕೋಬೋದು. ಸರ್ಕಾರಕ್ಕೆ ನಾವು ಒಂದು ಸಲಹೆ ಕೊಡ್ಬೋದು ಹೊರತು ರಸ್ತೆ ಗುಣಮಟ್ಟವನ್ನು ದಯವಿಟ್ಟು ಇಂಪ್ರೂವ್ ಮಾಡಿ, ನಂತರ ಈ ಬಸ್ಗಳ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತೇಳಿ.